ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
TATA Ace ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು, ಹೇಳಿ.
TATA Ace ಎಕ್ಸ್?
ಹಾಂ, ಹೌದು ಸರ್, ಇ ಎಕ್ಸ್.
ಮಾಡಲ್ ಎಷ್ಟು ಇದು?
ಮಾಡಲ್ ಇದು ಟ್ವೆಲ್ಲು.
ಟ್ವೆಲ್ಲು.
ಹಾಂ.
ಓನರ್ ಎಷ್ಟಾಗಿದೆ ಅಣ್ಣ?
ಓನರ್ ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ, ಎಫ್ ಸಿ ಇನ್ಸೂರೆನ್ಸು ಲ್ಯಾಪ್ಸ್ ಆಗಿದೆ.
ಹಾಂ.
ಮತ್ತು ಲೋನ್ ಇದೆ, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ನಾನು.
ಅದು ಇನ್ಶೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆಯಾ?
ಹಾಂ ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಎಲ್ಲ ಮಾಡಿಸ್ಕೊಡ್ತೀನಿ ನಾನೇ.
ಕೊಡ್ತೀರಾ?
ಹಾಂ.
ಲೋನು ಕ್ಲಿಯರ್ ಮಾಡ್ಕೊಡ್ತೀರಾ ಲೋನು?
ಟ್ರಾನ್ಸ್ಫರು ಕೂಡ ಮಾಡಿಸ್ಕೊಡ್ತೀನಿ, ಲೋನು ಕ್ಲಿಯರ್ ಮಾಡಿಕೊಡ್ತೀನಿ.
ಹೌದಾ?
ಹ್ಞೂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ತೊಂಬತ್ನಾಲ್ಕು ಸಾವಿರ ಅಷ್ಟು ಓಡಿದೆ ನೋಡಿ, ಕಳಿಸಿದ್ದೀನಿ ಅಲ್ಲೇ ನಿಮಗೆ ಇದು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ? ಟೈರ್ಗಳು ಚೆನ್ನಾಗಿದೆ ಟೈರ್ಸ್ ಗಾಡಿದು?
ಟೈರು ಫ್ರಂಟು ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಹಾಂ.
ಬ್ಯಾಕು ನೈಂಟಿ ಪರ್ಸೆಂಟು ಹೊಸ ಟೈರು.
ಹೊಸ ಟೈರ್ ಹಾಕಿದ್ರಾ?
ಹಾಂ.
ಕಂಟೈನರ್ ಬಾಡಿನ ಇದು?
ಹಾಂ, ಕಂಟೈನರ್ ಬಾಡಿ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಅದೇ ವಿಡಿಯೋದು ಇದು ಮಾಡಿಸಿದ್ದೀನಿ, ಮ್ಯೂಸಿಕ್ ಸಿಸ್ಟಮ್ಮು, ಸ್ಪೀಕರು ಮತ್ತು ಸಿಸ್ಟಮ್ ಇದೆ.
ಹಾಂ. ಹೌದಾ?
ಹಾಂ.
ಇ ಎಕ್ಸ್ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಇದು ಮೈಲೇಜ್ ಒಂದು ಇಪ್ಪತ್ತುವರೆಗೂ ಬರುತ್ತೆ ಸರ್ ಇದು.
ಇಪ್ಪತ್ತು ಕೊಡ್ತದಾ?
ಹಾಂ, ಫೈವ್ ಗೇರು.
ಹಾಂ, ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು?
ಇದು ರಾಮನಗರ ಡಿಸ್ಟಿಕ್ಕು, ಚನ್ನಪಟ್ಟಣ.
ಚನ್ನಪಟ್ಟಣ.
ಹಾಂ.
ಇಲ್ಲಿ ಲೋಕಲ?
ಹಾಂ, ಲೋ ಇಲ್ಲೇ ಸಿಟಿಲೇ.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಇದು ಟೋಟಲ್ ಎರಡು ಲಕ್ಷ ಹೇಳ್ತೀವಿ.
ಒಟ್ಟಿಗೆ?
ಟೋಟಲ್ ಎರಡು.
ಎರಡು.
ಎಲ್ಲ ನಾನೇ ರನ್ನಿಂಗ್ ಮಾಡಿಸ್ಕೊಡ್ತೀನಿ ಅಷ್ಟು ಬೇಕಾದ್ರೆ.
ಎಲ್ಲ ಮಾಡಿಸ್ಕೊಡ್ತೀರಾ?
ಹಾಂ, ಎಲ್ಲ ನಾವೇ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಪ್ರೈಸು?
ಫೈನಲ್ ಈಗ ಹೇಳಿರೋದೇ ಕಡಿಮೆ ನಾನು. ಅದರಲ್ಲೂ ನಾನು ಎಫ್ ಸಿ ಇನ್ಸೂರೆನ್ಸು ಮತ್ತು ಲೋನ್ ಇದೆ, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ನಾನು.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಎಲ್ಲ ರನ್ನಿಂಗ್ ಮಾಡಿಸಿ ಗಾಡಿ ಕೊಡಿ ಅಲ್ಲ.
Okay sir.
Thank you.